चाकू यहाँ का.
धन्यवाद.
Happy birthday to you, happy birthday to you.
Tej Prabhu ನ್ಯೂಸ್ಗೆ ಸ್ವಾಗತ. ಎಲ್ಲೇ ಇದ್ದರೂ ಖುಷಿಯಾಗಿರಿ, ಹೇಗೆ ಇದ್ದರೂ ಆರೋಗ್ಯವಾಗಿರಿ, ಸುಖ ಸಂತೋಷ ನಿಮ್ಮ ಜೊತೆಗಿರಲಿ. ವಯಸ್ಸಿಗೂ ಆಯುಷ್ಯಗೂ ಹುಟ್ಟುಹಬ್ಬದ ಸೇತುವೆ. ನಿಮಗೆ ವಯಸ್ಸು ಹೆಚ್ಚಾದಂತೆ ಆಯುಷ್ಯು ಕೂಡ ಹೆಚ್ಚಾಗಲಿ. ನೀವು ನಡೆದ ಪ್ರತಿ ಹೆಜ್ಜೆಯು ಯಶಸ್ವಿನ ಪಥವಾಗಲಿ ಎಂದು ಶುಭ ಹಾರೈಸುತ್ತೇವೆ. ಯುವ ನಾಯಕರು, ಬಡವರ ಬಂಧು, ಸಂಕೇಶ್ವರ ಪುರಸಭೆಯ ಮಾಜಿ ಅಧ್ಯಕ್ಷರು ಹಾಗೂ ಪುರಸಭೆಯ ಹಾಲಿ ಸದಸ್ಯರು ಶ್ರೀ ಅಮರ್ ಅಣ್ಣ ನಲ್ಲವಡೆ ಇವರು 53 ವರ್ಷಗಳ ವಸಂತಗಳನ್ನು ಪೂರೈಸಿ 54 ವಸಂತಕ್ಕೆ ಕಾಲು ಇಡುತ್ತಿರುವ ಈ ಸಂದರ್ಭದಲ್ಲಿ ಶ್ರೀ ಅಮರಣ್ಣ ನಲ್ಲವಡೆ ಇವರಿಗೆ 54ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಎಸ್.
ಇಂದು 24 ಜೂನ್ 2025ರಂದು ಶ್ರೀ ಅಮರಣ್ಣ ನಲ್ಲವಡೆ ಅವರ ಅಭಿಮಾನಿಗಳ ಬಳಗದಿಂದ ಪೇಟ ಸುತ್ತಿ, ಶಾಲು ಹೊದಿಸಿ, ತಿಲಕ ಇಟ್ಟು, ಹೂಮಾಲೆ ಹಾಕಿ, ಹೂಗುಚ್ಛ ನೀಡಿ, ಕೇಕ್ ಕಟ್ ಮಾಡಿ, ಸಿಹಿ ಹಂಚಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಇದೇ ಸಂದರ್ಭದಲ್ಲಿ ಸಂಗಮ ಸಕ್ಕರೆ ಕಾರ್ಖಾನೆಯ ಚೇರ್ಮನ್ನರು ಶ್ರೀ ರಾಜೇಂದ್ರ ಪಾಟೀಲ್, ಪುರಸಭೆ ಸದಸ್ಯರು ಸಂಜಯ್ ಶಿರ್ಕುಳಿ, ಬಸವರಾಜ್ ಬಾಗಲಕೋಟ್, ಅಭಿಜಿತ್ ಕುರಣ್ಕರ್, ಬಸನಗೌಡ ಪಾಟೀಲ್, ಮಹಾದೇವ್ ಕ್ಷೀರ್ಸಾಗರ್, ಶ್ರೀಕಾಂತ್ ಪರೇಟ್, ಬಂಡು ಹತ್ನುರೆ, ಅಶೋಕ್ ಮಸ್ತಿ, ಅನಿಲ್ ಖನ್ನಾಯಿ, ಚಂದ್ರಕಾಂತ್ ಪಾಟೀಲ್, ಡಾಕ್ಟರ್ ಮಂದಾರ್ ಹವಳ್, ಜಯಪ್ರಕಾಶ್ ಸಾವಂತ್, ಯೋಗಗುರು ಬಸವರಾಜ್ ನಾಗರಾಳೆ, ನಂದು ಮುಡ್ಸಿ, ರವೀಂದ್ರ ಕಾಂಬ್ಳೆ, ದುಂಡಪ್ಪ ವಾಳ್ಕೆ, ಸಚಿನ್ ಹೆಗಡೆ, ರಾಜು ಬುರ್ಗಾವೆ, ರೋಹನ್ ನೇಸ್ರಿ, ಅನಿಲ್ ಸಂಸುದ್ದಿ, ಕುಮಾರ್ ಸಂಡೆ, ನ್ಯಾಯವಾದಿ ಚಂದ್ರಶೇಖರ್ ಸನದಿ, ಅಣ್ಣಪ್ಪ ದೊನವಾಡೆ, MM Magdum sir, Mahadev Kumbar sir, Kashinath Vader, HLL Yashwant sir, ಅದೇ ರೀತಿ ಸುಗಂಧಿ ಅಣ್ಣ ಜಾಧವ್ ಸರ್, ಗೆಳೆಯರ ಬಳಗದವರು, ಅಭಿಮಾನಿಗಳು, ಗುರು ಹಿರಿಯರು, ನಾಗರಿಕರು, ಸ್ನೇಹಿತರು, ಬ್ಯಾಂಕ್ ಆಡಳಿತ ಮಂಡಳಿಯವರು ಹಾಗೂ ಬ್ಯಾಂಕ್ ಸರ್ವ ಸಿಬ್ಬಂದಿಯವರು ಈ ಹುಟ್ಟುಹಬ್ಬದಲ್ಲಿ ಪಾಲ್ಗೊಂಡು ಜನ್ಮದಿನದ ಶುಭಾಶಯಗಳನ್ನು ಕೋರಿದರು. ಮತ್ತೊಮ್ಮೆ ಮಗದೊಮ್ಮೆ ಶ್ರೀ ಅಮರ್ ಅಣ್ಣ ನಲ್ಲವಡೆ ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. TEJ PRABHU NEWS, Sankeshwar. आपणास शिवनेरीची श्रीमंती, रायगडाची भव्यता, पुरंदरची दिव्यता, सिंहगडाची शौर्यता आणि सह्याद्रीची उंची लाभो हीच शिवचरणी प्रार्थना. अमर अण्णा नलवडे यांना वाढदिवसाच्या हार्दिक हार्दिक शुभेच्छा.
चाकू यहाँ का.
धन्यवाद.
To you. Happy birthday to you.
अरुण नाम क्या काय?